ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಅರುಹಿನ ಕುರು ಹಿಡಿದವನಿ ತಲಕವತರಿಸಿದ ಗಣಪಾಲ, ವರಗುರುಲಿಂಗ ಸುಜಂಗಮ ಸೌಖ್ಯಕರ ಪಾವನಶೀಲ. ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರಾದಿ ಮೂಲ, ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರಾದಿ ಮೂಲ, ಶರಣನ ಕರಮನ ಭಾವದಿಂದ ಉಪಚರಿಸಿಕೊಂಬಲೋಲ. ಆ ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನೀತ, ಸಾದೇಹದೊಳಿಹ ನಾದಬಿಂದು ಕಳೆಗತ್ತಲತ್ತತೀತ. ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನೀತ, ಸಾದೇಹದೊಳಿಹ ನಾದಬಿಂದು ಕಳೆಗತ್ತಲತ್ತತೀತ. ಮೂದೇವರ ಮುತ್ತಯ್ಯನ ಪೊತ್ತು ಸಲಹಿದೆನ್ನದಾತ, ಭೇದಿಸಲ ಗಣಿತ ಬ್ರಹ್ಮಾಂಡಗಳ ಧರಿಸಿಹ ಪ್ರಖ್ಯಾತ. ಆ ಬಸವಲಿಂಗ ಎಂಬೈದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಭಕ್ತಿಯನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ, ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ. ಭಕ್ತಿಯನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ, ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ. ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಗ. ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಗ. ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರುತ್ತುಂಗ. ಆ ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ. ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ. ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ. ಕುಲಛಲ ಮೊದಲಾದಷ್ಟಮದಂಗಳ ನಿಗಿದ ಸುಯಿಧಾನಿ. ನೆಲಜಲಾಗ್ನಿ ಮರುತಂಬರಾತ್ಮ ಷಡುತತ್ವದ ಸುಜ್ಞಾನಿ. ಬಸವಲಿಂಗವೆಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಕಲಿಯುಗದೊಳು ಭಿನ್ನ ಭಕ್ತಿ ತನಗನ್ಯವೆಂಬ ಸದ್ಭಕ್ತ ದೇಹಿ ಕಾದೇಹಿ. ತನ್ನ ಭಜಿಸಿ ಬಳಿ ಕನ್ಯವನರಿಯದ ಸಜ್ಜನ ಜನ ಮೋಹಿ. ಚಿನ್ನ ಬಣ್ಣದಂತೆರಡರಿಯದ ಶಿವಶರಣರಲ್ಲಿ ಸ್ನೇಹಿ. ಚನ್ನ ವೀರ ಮಹೇಶ ನಿರಂಜನ ಜಂಗಮ ದಾಸೋಹಿ. ಈ ಬಸವಲಿಂಗ ಎಂಬೈದಕ್ಷರಗಳು ರಸನೆಯೊಳಿರಬೇಕು. ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ರಸನೆಯೊಳಿರಬೇಕು, ವಸುಧೆಯೊಳಿರಬೇಕು.
ಇದು ಮೈಲಾರ ಬಸವಲಿಂಗ ಶರಣರು ಅಂತ ಹೇಳಿ ಒಬ್ಬರು ಶರಣರು ಬಸವ ಮಂತ್ರದ, ಬಸವಲಿಂಗ ಮಂತ್ರದ ಮಹಿಮೆಯನ್ನು ಕುರಿತು, ಜೊತೆಗೆ ಬಸವಣ್ಣನವರು ಮಾಡಿದ ಆ ಮಹಾಮಣಿಯ ಕಾಯಕ ಅಂತ ಹೇಳಲ್ಲ, ಅದಕ್ಕೆ ಕೆಲಸ ಅಂತ ಹೇಳಲ್ಲ, ಮಣಿಹ ಅಂತ ಹೇಳ್ತಾರೆ ಶರಣರು. ಮಣಿಹ ಅಂದ್ರೆ ಒಂದು ಮಹಾದ ಉದ್ದೇಶ. ಪರಮಾತ್ಮ ತನ್ನ ಉದ್ದೇಶವನ್ನು ಈಡೇರಿಸಿಕೊಳ್ಳುವುದಕ್ಕಾಗಿ ಆಗಾಗ ಮಹಾತ್ಮರನ್ನ, ಪ್ರವಾದಿಗಳನ್ನ ಈ ಜಗತ್ತಿಗೆ ಕಳಿಸ್ತಾ ಇರ್ತಾನೆ. ಬರೀ ಭಾರತದಲ್ಲೇ ಅಷ್ಟೇ ಅಲ್ಲ, ಎಲ್ಲ ಕಡೆಯಲ್ಲಿಯೂ, ಎಲ್ಲ ದೇಶಗಳಲ್ಲಿಯೂ, ಎಲ್ಲ ಧರ್ಮಗಳಲ್ಲಿಯೂ ಕೂಡ ಒಂದಲ್ಲ ಒಂದು ರೂಪದಲ್ಲಿ ಪ್ರವಾದಿಗಳು, ಮಹಾತ್ಮರು ಹುಟ್ಟೆ ಹುಟ್ಟಿದ್ದಾರೆ. ಕೇವಲ 4-5 ಧರ್ಮಗಳ ಪ್ರವಾದಿಗಳ ಹೆಸರೇನಿದೆ ಅಷ್ಟೇ ಪ್ರವಾದಿಗಳಲ್ಲ. ಅವರು ಹೇಳಿದಾರೆ ತಮ್ಮ ಧರ್ಮ ಪ್ರಸಾರ ಮಾಡೋಕ್ಕೋಸ್ಕರ ಯೇಸು ಒಬ್ಬನೇ ಮಗ ಅಂತ ಹೇಳಿ ಕ್ರಿಶ್ಚಿಯನ್ ಹೇಳ್ತಾರೆ. ಮೊಹಮ್ಮದ್ ಪೈಗಂಬರ್ ಲಾಸ್ಟ್ ಪ್ರಾಫಿಟ್, ಅಂದ್ರೆ ಕೊನೆ ಪ್ರವಾದಿ ಅಂತೇಳಿ ಮುಸಲ್ಮಾನರು ಹೇಳ್ತಾರೆ. ಆದರೆ ನಮ್ಮ ಭಾರತೀಯ ಸಂಸ್ಕೃತಿ ನಂಬಿಕೊಂಡು ಬಂದಿರೋದು ಮತ್ತು ಸತ್ಯ ಸಂಗತಿ ಏನಪ್ಪಾ ಅಂದ್ರೆ, ಪರಮಾತ್ಮನ ಒಡಲು ಅದು ಅಂತಿಮವಾದದ್ದಲ್ಲ. ಪರಮಾತ್ಮನ ಸೃಷ್ಟಿ ಅನಂತವಾದದ್ದು, ಮತ್ತೆ ಅದು ವೈವಿಧ್ಯತೆಯಿಂದ ಕೂಡಿರತಕ್ಕಂಥದ್ದು. ನಮ್ಮ ಸೌರಮಂಡಲದಲ್ಲಿ ಒಂದು ಭೂಮಿ, ಆ ಭೂಮಿ ಮೇಲೆ ಒಂದು 200 ದೇಶಗಳಿರೋದು ನಮ್ಗೆ ಅಷ್ಟೇ ಗೊತ್ತು. ಆದರೆ ಇಷ್ಟೇ ಪ್ರಪಂಚ ಅಲ್ಲ, ಇಷ್ಟೇ ಬ್ರಹ್ಮಾಂಡ ಅಲ್ಲ, ಅನಂತ ಕೋಟಿ ಬ್ರಹ್ಮಾಂಡಗಳಿದಾವೆ, ಲೆಕ್ಕ ಹಾಕಕ್ಕಾಗಿಲ್ಲ. ತತ್ವಜ್ಞಾನಿಗಳಿಗೂ ಲೆಕ್ಕ ಹಾಕಕ್ಕಾಗಿಲ್ಲ, ದಿವ್ಯಜ್ಞಾನಿಗಳಿಗೂ ಲೆಕ್ಕ ಹಾಕಕ್ಕಾಗಿಲ್ಲ, ವಿಜ್ಞಾನಿಗಳಿಗೂ ಲೆಕ್ಕ ಹಾಕಕ್ಕಾಗಿಲ್ಲ. ಅಂತಹ ಅದ್ಭುತವಾದಂತಹ ಸೃಷ್ಟಿ ಪರಮಾತ್ಮನದು. ಅದು ಕೇವಲ ಭಾರತಕ್ಕೆ ಮುಗೀತು, ಅಮೆರಿಕಕ್ಕೆ ಮುಗೀತು, ಚೈನಾಕ್ಕೆ ಮುಗೀತು ಅಂತ ಇಲ್ಲ, ಭೂಲೋಕಕ್ಕೆ ಮುಗೀತು ಅಂತನೂ ಇಲ್ಲ. ಬರೀ ನಮ್ಮವರು ಕಲ್ಪಿಸಿದ ಹಾಗೆ ಅತಳ ಸುತಳ ರಸಾತಳ ತಳಾತಳ ರಸಾತಳ ಇವಿಷ್ಟೇ ಲೋಕಗಳಲ್ಲ, 14 ಲೋಕಗಳಷ್ಟೇ ಅಲ್ಲ. ಒಂದು ಸೌರಮಂಡಲದಲ್ಲಿ 14 ಲೋಕಗಳಿರಬಹುದು, ಆದರೆ ಅನಂತ ಕೋಟಿ ಬ್ರಹ್ಮಾಂಡಗಳು. ನಾವು ತಿಳ್ಕೊಂಡಷ್ಟೇ ಪರಮಾತ್ಮ ಅಲ್ಲ, ಇನ್ನೂ ಅನಂತ ಅದ್ಭುತ ಅಂತಹ ಪರಮಾತ್ಮ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟೆದನೆಯ ಬಸವ ಒಬ್ಬ ಶರಣನ ಅಂತ ಅಲ್ಲಮಪ್ರಭುಗಳು ಹೇಳ್ತಾರೆ. ಅಂದ್ರೆ ಈ ಮರ್ತ್ಯಲೋಕ ಅಶಾಂತಿ, ಅನ್ಯಾಯ, ಅಸತ್ಯ ನಡೆನುಡಿಗಳಿಂದ ಕೆಟ್ಟು ಹೋಗಬಾರ್ದು, ಹಾಳಾಗಿ ಹೋಗಬಾರ್ದು ಅಂತ ಹೇಳಿ ಬಸವಣ್ಣನವ್ರನ್ನ ಕಳಿಸಿದ ಅಂತ ತಿಳ್ಕೊಂಡು ಪ್ರಭುದೇವರು ಹೇಳ್ತಾರೆ. ಅದಕ್ಕೆ ವ್ಯಾಖ್ಯಾನ ಬರಿತಾ, ಅದಕ್ಕೆ ಟೀಕೆ ಬರಿತಾ ಸಂಶಿ ಬೂಸ್ನೂರ್ ಮಠ ಅನ್ನುವಂತಹ ಒಬ್ಬ ದೊಡ್ಡ ವಿದ್ವಾಂಸರು ಶೂನ್ಯ ಸಂಪಾದನೆಯ ಪರಾಮರ್ಶೆ ಅಂತ ಹೇಳಿ ಅವರೊಂದು ಪುಸ್ತಕ ಬರೆದಿದ್ದಾರೆ. ಆ ಶೂನ್ಯ ಸಂಪಾದನೆಯ ಪರಾಮರ್ಶೆಯೊಳಗೆ ಅವರು ಬಹಳ ಅದ್ಭುತವಾದ ಸಂಗತಿಗಳನ್ನು ಹೇಳಿದ್ದಾರೆ. ಅದರಲ್ಲಿ ಅವರು ಹೇಳ್ತಾರೆ, ಅಂದ್ರೆ ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರ್ದು ಅಂತ ಬಸವಣ್ಣನವ್ರನ್ನ ಕಳಿಸಿದ ಕರ್ನಾಟಕದಲ್ಲಿ ಅಥವಾ ಭಾರತದಲ್ಲಿ. ಹಾಗೆ ಈ ಜಗತ್ತನ್ನು ಉದ್ಧಾರ ಮಾಡಿದ ಎಲ್ಲ ಮಹಾತ್ಮರು, ಪ್ರವಾದಿಗಳು ಅವರೆಲ್ಲರೂ ಬಸವಣ್ಣಗಳೇ ಅಂತ ಹೇಳ್ತಾರೆ. ಆಯಾ ಕಾಲಕ್ಕೆ, ಆಯಾ ಯುಗಕ್ಕೆ, ಆಯಾ ದೇಶಕ್ಕೆ, ಆಯಾ ಧರ್ಮದಲ್ಲಿ ಹುಟ್ಟಿದಂಥ ಪ್ರತಿಯೊಬ್ಬರು ಬಸವಣ್ಣಗಳೇ, ಪರಮಾತ್ಮ ಕಳಿಸಿದ ಬಸವಣ್ಣಗಳೇ ಅಂತ ಬರೀತಾರೆ. ಅದು ವಿಶಾಲ ದೃಷ್ಟಿ, ಅದು ಸತ್ಯ ದೃಷ್ಟಿ ಕೂಡ ಅದೇನೆ. ಯಾಕಂದ್ರೆ ಜಗತ್ತಿಗೆ ಪರಮಾತ್ಮ ಒಬ್ಬನೇ ಮತ್ತು ಯೇಸು ಕ್ರಿಸ್ತ ಒಬ್ಬನೇ ಮಗ ಅಲ್ಲ, ಅಥವಾ ಮೊಹಮ್ಮದ್ ಪೈಗಂಬರ್ ಲಾಸ್ಟ್ ಪ್ರಾಫಿಟ್ ಅಲ್ಲ, ಪ್ರಾಫಿಟ್ ಅಲ್ಲ, ಅವರೇ ಕೊನೆ ಪ್ರವಾದಿ ಅಲ್ಲ. ಅವ್ರ ಪ್ರಕಾರ ಹೌದಿರ್ಬೋದು, ಆದರೆ ಸತ್ಯ ಸಂಗತಿ ಅದಲ್ಲ. ಸತ್ಯ ಸಂಗತಿ ಪರಮಾತ್ಮ ಅನಂತ, ಅಮೇಯ, ಅಪ್ರಮಾಣ, ಅಗೋಚರ ಅಂತಹ ಪರಮಾತ್ಮ ಬಸವಣ್ಣವ್ರನ್ನ ಕಳಿಸ್ದ. ಆದ್ರಿಂದ ಬಸವಣ್ಣನವರ ಹೆಸರು ಮಂತ್ರ ಆಯ್ತು. ಬಸವಲಿಂಗವೆಂಬ ಐದಕ್ಷರಗಳು ರಸನೆಯೊಳಿರಬೇಕು, ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಅಂದ್ರೆ ಬಸವಲಿಂಗ ಅನ್ನುವಂತಹ ಮಂತ್ರ ಅದು 5 ಅಕ್ಷರಗಳ ಮಂತ್ರ, ಪಂಚಾಕ್ಷರಿ ಮಂತ್ರ. ಅದು ನಮ್ಮ ನಾಲಿಗೆ ಮೇಲೆ ನಲಿದಾಡ್ತಿರ್ಬೇಕು. ಆಮೇಲೆ ಅದಷ್ಟೇ ಅಲ್ಲ, ಏನು ವಸುಧೆಯಲ್ಲಿ ನಾವು ಹೇಗಿರ್ಬೇಕಪ್ಪ, ಆ ಮಂತ್ರವನ್ನು ಜಪ ಹೇಗೆ ಮಾಡ್ಬೇಕು ಅಂದ್ರೆ ಶಶಿಕಾಂತದೊಳಿಹ ರಸದ ಪರಿಯೊಳಿ ವಸುಧೆಯೊಳಿರಬೇಕು. ಶಶಿಕಾಂತ ಅಂದ್ರೆ ಚಂದ್ರಕಾಂತ ಶಿಲೆ, ಅಮೃತ ಶಿಲೆ. ಅಮೃತ ಶಿಲೆಯಲ್ಲಿ ತಂಪಿರ್ತದೆ, ನುಣುಪಿರ್ತದೆ, ಆದರೆ ಅದು ಹೋಗುವಂಥದ್ದಲ್ಲ, ಶಾಶ್ವತವಾದಂಥದ್ದು. ಅದನ್ನು ಬಿಚ್ಚಿ ಬೇರೆ ಮಾಡಕ್ ಬರಲ್ಲ, ಆಮೇಲೆ ಅದರೊಳಗಡೆ ಅಡಗ್ಸಕ್ಕೂ ಬರಲ್ಲ. ಹಾಗೆ ನಮ್ಮೆಲ್ಲರಲ್ಲಿ ಮಂತ್ರ ಇರಬೇಕು ಅಂತ ಹೇಳ್ತಾರೆ. ಬಸವ ಮಂತ್ರದ ಮಹಿಮೆಯನ್ನ ಶರಣರು ಸಾವಿರಾರು ವಚನಗಳಲ್ಲಿ ಕೊಂಡಾಡಿದ್ದಾರೆ. ಆದರೆ ಒಂದು ಘಟನೆಯನ್ನು ನಿಮಗೆ ಹೇಳ್ತೀನಿ. ರಂಜಾನ್ ದರ್ಗಾ ಮುಸಲ್ಮಾನರು, ಅವರ ಅಕ್ಕ ಅವರ ಜೀವನದಲ್ಲಿ ನಡೆದಂಥ ಒಂದು ಘಟನೆಯನ್ನ ಅವರೊಂದು ಸಭೆಯಲ್ಲಿ ಹೇಳಿದ್ರು. ಬೇರೆ ಬೇರೆಯವರ ಸಂದರ್ಭಗಳಲ್ಲಿ ಹಂಚ್ಕೊಂಡಿದ್ದಾರೆ ಅವರು. ಏನಂದ್ರೆ, ಅವ್ರ ಅಕ್ಕ, ಅವರು ಬಿಜಾಪುರ ಜಿಲ್ಲೆಯವರು ಮೂಲತಃ. ಬಿಜಾಪುರ ಜಿಲ್ಲೆ, ಕಲಬುರಗಿ, ರಾಯಚೂರು, ಬಳ್ಳಾರಿ ಈ ಭಾಗದಲ್ಲಿ ಕೆಲವು ಸಾರಿ ಲಿಂಗಾಯತರು ಯಾರು ಮುಸಲ್ಮಾನ್ ಯಾರು ಅಂತ ಗೊತ್ತು ಮಾಡೋಕ್ಕೆ ಆಗಲ್ಲ. ಅಷ್ಟರ ಮಟ್ಟಿಗೆ ಎರಡೂ ಧರ್ಮಗಳು ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತವೆ, ಒಟ್ಟೊಟ್ಟಿಗೆ ಬದುಕ್ತಾರೋ.
ಅಲ್ಲಿ ಅವರೆಲ್ಲ ಬಸವಣ್ಣನವರ ಹೆಸರು ಕೇಳ್ತಾ ಬಸವ ಮಂತ್ರದ ಮಹಿಮೆಯನ್ನ ಕೊಂಡಾಡ್ತಾ ಬೆಳೆದಂಥವ್ರು. ಅವ್ರ ಅಕ್ಕನ ಮದುವೆ ಆಯಿತು, ಅವ್ರ ಗಂಡನ ಮನೆಗೆ ಹೋದ್ರು. ಅಲ್ಲಿ ಒಂದ್ ದಿವಸ ಅಡಿಗೆ ಮಾಡ್ತಾ ಇದ್ರು. ಅಡಿಗೆ ಮಾಡ್ತಿರ್ಬೇಕಾದ್ರೆ ಮನೇಲಿ ಒಬ್ಬರೇ ಇದ್ದಾರೆ. ಒಂದು ಚೇಳು ಬರ್ತಾ ಇದೆ, ಚೇಳು ಬಂದ್ಬಿಡ್ತು. ಆವಾಗ ಇವ್ರಿಗೆ ಭಯ ಆಯ್ತು, ಏನ್ ಮಾಡ್ಬೇಕು, ಚೇಳು ಈಗ ಅವ್ರ ಕಡೆ ಬರ್ತಾ ಇದೆ, ಕಾಣಿಸ್ತಾ ಇದೆ, ಚೇಳು ಕಚ್ಚಿದ್ರೆ ಎಷ್ಟು ಉರಿ, ಎಂತ ಹಿಂಸೆ ಆಗತ್ತೆ ಅಂತ ನಿಮಗೆಲ್ಲರಿಗೂ ಗೊತ್ತು. ಆವಾಗ ಅವ್ರಿಗೆ ತಕ್ಷಣ ಏನ್ ಮಾಡ್ಬೇಕು ಅಂತ ಹೊಳೆಯಲ್ಲ. ಒಂದು ಮಾತು ಹೇಳ್ತಾರೆ ಅವರು, ಆ ಚೇಳ ಕಡೆಗೆ ತಿರುಗ್ಬಿಟ್ಟು, ನೀನ್ ಮುಂದೆ ಬಂದೆ ಅಂದ್ರೆ ಬಸವಣ್ಣನ ಮೇಲೆ ಆಣೆ ಅಂತ ಹೇಳ್ಬಿಡ್ತಾರೆ. ಅವರು ಮುಸಲ್ಮಾನರಾಗಿದ್ರು ಕೂಡ ಅವ್ರಿಟ್ಟಂತಹ ನಂಬಿಕೆ, ಅಥವಾ ಆ ಚೇಳಿಗೇನು ಕನ್ನಡ ಬರ್ತಿರ್ಲಿಲ್ಲ, ಅವ್ರು ಕನ್ನಡಲ್ಲೇ ಮಾತಾಡಿದ್ರು. ಆ ಬಸವ ಮಂತ್ರದ ಮಹಿಮೆ ಹೇಗಿದೆ ಅಂದ್ರೆ, ಆ ಚೇಳು ದಿಕ್ಕು ಬದಲಾಯಿಸಿ ಬೇರೆ ಕಡೆ ಹೊರಟೋಗ್ಬಿಡುತ್ತೆ, ಇವ್ರಿಗೇನು ಮಾಡಲ್ಲ. ಅಂದ್ರೆ ಅವರೇನು ಜಪ ಮಾಡ್ತಿದ್ರು ಅಥವಾ ತಪಸ್ ಮಾಡಿದ್ರು ಅಂತಲ್ಲ, ಜಪ ತಪ ಮಾಡಿದವರ ಆ ಅಕ್ಕಪಕ್ಕದಲ್ಲಿ ಹಾವುಗಳು ಕೂಡ ಶಾಂತವಾಗಿರ್ತವೆ ಅಂತ ಹೇಳ್ತಾರೆ ಹಿಮಾಲಯದ ಮಹಾತ್ಮರು ಹೇಳ್ತಾರೆ ಅದನ್ನು. ಹಾವುಗಳು ಕೂಡ ಅವ್ರ ಧ್ಯಾನವನ್ನ ಗ್ರಹಿಸ್ತವೆ, ಧ್ಯಾನ ಜೀವಿಗಳ ಜೊತೆ ಇರಕ್ಕೆ ಇಷ್ಟಪಡ್ತವೆ ಅಂತ ಹೇಳ್ತಾರೆ. ಅವ್ರಿಗೇನು ಮಾಡಲ್ಲ. ಒಬ್ರು ಕೃಷ್ಣಾನಂದರು ಅಂತ ಇದ್ರು ಹಿಮಾಲಯದಲ್ಲಿ. ಅವರು 1890 ಅಥವಾ 1936ರ ಕುಂಭಮೇಳದಲ್ಲಿ ಒಂದು ಸಿಂಹ ಜೊತೆ ಕರ್ಕೊಂಡು ಬಂದಿರ್ತಾರೆ. ಯಾವಾಗ್ಲೂ ಅವ್ರ ಜೊತೆಗೆ ಇರ್ತಾರೆ ಸಿಂಹ. ಅದಕ್ಕೆ ಓಂಕಾರವನ್ನು ಉಚ್ಚಾರಣೆ ಮಾಡ್ತಕ್ಕಂಥದ್ದನ್ನು ಕಲ್ಸಿರ್ತಾರೆ ಅವರು. ಆ ಸಿಂಹ ಕೂಗೋದು, ಗರ್ಜನೆ ಮಾಡೋದು ಬಿಟ್ಟು ಓಂಕಾರದ ರೀತಿಯಲ್ಲಿ ಕೂಗ್ತಿರುತ್ತ. ಅಂದ್ರೆ ಮಾಂಸಾಹಾರವನ್ನು ತಿಂತಾ ಇರಂಗಿಲ್ಲ, ಅವ್ರೇನ್ ಕೊಡ್ತಾರೋ ಸಸ್ಯಾಹಾರಕ್ಕೆ ಹೊಂದ್ಕೊಂಡ್ಬಿಟ್ಟಿರುತ್ತೆ ಅದು. ಪ್ರಾಯಶಃ ಮರಿ ಇದ್ದಾಗಿನಿಂದ ಅವ್ರು ಬೆಳೆಸಿರ್ಬಹುದು, ಅದು ಹೇಗಿತ್ತೋ. ಒಟ್ಟಾರೆ ಹಿಂಸಕ ಪಶುಗಳು ಕೂಡ ಮಹಾತ್ಮರ ಸನ್ನಿಧಿಯಲ್ಲಿ ಶಾಂತಿಯನ್ನ ಅನುಭವಿಸ್ತವೆ ಅಂತಂದ್ರೆ ಮನುಷ್ಯರಿಗೆ ಹೆಂಗಿರ್ಬೇಕು ಲೆಕ್ಕ ಹಾಕಿ ಅಂತ. ಅಂದ್ರೆ ಮಂತ್ರದ ಮಹಿಮೆ ಅದು. ಮಂತ್ರವನ್ನ ಜಪಿಸಿ ಆ ಮಂತ್ರವನ್ನು ಸಾಧಿಸಿಕೊಂಡಂತವರ ಶಕ್ತಿ ಅದು. ಅದನ್ನೇ ಮೈಲಾರ ಬಸವಲಿಂಗ ಶರಣರು ಮುಂದೆ ಹೇಳ್ತಾರೆ. ಬಸವಣ್ಣ ಮಾಡಿದಂತ ಕೆಲಸಗಳನ್ನೇ ಆ ಹಾಡಿನ ಉದ್ದಕ್ಕೂ ಅವ್ರು ಹೇಳ್ಕೊಂಡು ಹೋಗ್ತಾರೆ. ಅರುಹಿನ ಕುರು ಹಿಡಿದವನಿ ತಲಕವ ತರಿಸಿದ ಗಣಪಾಲ, ವರಗುರುಲಿಂಗ ಸುಜಂಗಮ ಸೌಖ್ಯಕರ ಪಾವನ ಶೀಲ. ಬಸವಣ್ಣನವರು ಅರುಹಿನ ಕುರುಹಾದಂತಹ ಇಷ್ಟಲಿಂಗವನ್ನು ಕೊಡೋದಕ್ಕಾಗಿಯೇ ಈ ಭೂಮಿ ಮೇಲೆ ಬಂದರು.
ಅರುಹಿನ ಕುರುಹಾದಂಥ ಇಷ್ಟಲಿಂಗದ ಪರಿಕಲ್ಪನೆಯನ್ನ ಪಡ್ಕೊಂಡೇ ಹುಟ್ಟಿದ್ರು ಅವರು. ಅರುಹಿನ ಕುರು ಹಿಡಿದ ಅವನಿ ತಲಕವ ತರಿಸಿದ ಗಣಪಾಲ, ವರಗುರುಲಿಂಗ ಸುಜಂಗಮ ಸೌಖ್ಯಕರ ಪಾವನಶೀಲ. ಗುರುಲಿಂಗ ಜಂಗಮವನ್ನ ಪಾವನ ಮಾಡಲಿಕ್ಕಾಗಿ, ಅದಕ್ಕೆ ಹೊಸ ಅರ್ಥವನ್ನ ಕೊಡ್ಲಿಕ್ಕಾಗಿ, ಆ ಚೈತನ್ಯವನ್ನ ಪುನಶ್ಚೇತನಗೊಳಿಸಲಿಕ್ಕಾಗಿ ಬಂದಂತಹವರು. ಅಂತಹ ಆ ಪರಮ ಷಡಕ್ಷರ ಪಂಚಾಕ್ಷರವೆಂಬೆರಡರಾದಿಮೂಲ ಶರಣನ ಕರಮನ ಭಾವದಿಂದ ಉಪಚರಿಸಿಕೊಂಬಲೋಲ. ಅಂದ್ರೆ ಇಷ್ಟಲಿಂಗ, ಪ್ರಾಣಲಿಂಗ, ಭಾವಲಿಂಗ ಎಲ್ಲ ಸ್ವರೂಪವೂ ಬಸವಣ್ಣವರೇ ಆಗಿದ್ದಾರೆ ಅನ್ನುವಂತಹ ಮಾತನ್ನ ಹೇಳ್ತಾರೆ ಮೈಲಾರ ಬಸವಲಿಂಗ ಶರಣರು. ವೇದಶಾಸ್ತ್ರ ಪೌರಾಣ ನಿಗಮದಧಿ ಮಥನದ ನವನೀತ ಸಾದೇಹದೊಳಿಹ ನಾದ ಬಿಂದು ಕಳೆಗತ್ತಲತ್ತತೀತ. ವೇದ, ಶಾಸ್ತ್ರ, ಪುರಾಣ, ಆಗಮ ಅಂದ್ರೆ ಜ್ಞಾನದ ಮೂಲಗಳೇನೇನಿದ್ದಾವೆ. ಯಾವುದೇ ಒಂದು ಧರ್ಮವೂ ಕೂಡ ಸಂಪೂರ್ಣವಾಗಿ ನಾನು ಸ್ವತಂತ್ರ ಧರ್ಮ, ಬೇರೆಯವರಿಂದ ಏನು ತಗೊಳ್ಳಲ್ಲ ಅಂತ ಯಾವ ಧರ್ಮವೂ ಹೇಳಕ್ಕಾಗಲ್ಲ, ಯಾವ ಧರ್ಮವೂ ಹೇಳಕ್ ಸಾಧ್ಯವೇ ಇಲ್ಲ. ಆದರೂ ಕೂಡ ಪ್ರತಿಯೊಂದು ಧರ್ಮಕ್ಕೂ ತನ್ನದೇ ಆದಂತಹ ಸ್ವತಂತ್ರತೆ ಇರ್ತದೆ. ಆದರೆ ಒಂದು ಧರ್ಮ ಇನ್ನೊಂದು ಧರ್ಮದ ಮೇಲೆ ಅವಲಂಬಿತ ಆಗಲೇಬೇಕು. ಅದಕ್ಕೆ ನಮ್ಮ ಹಿರಿಯರು ಧರ್ಮ ಅನ್ನೋ ಶಬ್ದವನ್ನ ಬಹಳ ವ್ಯಾಪಕವಾಗಿ ಬಳಸಿದ್ದಾರೆ. ಒಂದು ಸ್ಥಾಪಿತ ಮತಕ್ಕೆ, ಅಭಿಪ್ರಾಯಕ್ಕೆ, ಸ್ಥಾಪಿತ ವ್ಯವಸ್ಥೆಗೆ ಧರ್ಮ ಅಂತ ಕರೆಯಲ್ಲ ನಮ್ಮ ಭಾರತೀಯ ಮೂಲ ಪರಂಪರೆಯಲ್ಲಿ. ಈಗ ಬ್ರಿಟಿಷರು ಬಂದ ಮೇಲೆ ಇಂಗ್ಲಿಷ್ ರಿಲಿಜನ್ ಅನ್ನೋ ಶಬ್ದಕ್ಕೆ, ಇಂಗ್ಲಿಷ್ನ ರಿಲಿಜನ್ ಅನ್ನೋ ಶಬ್ದಕ್ಕೆ ಸಂಸ್ಕೃತದ ಧರ್ಮ ಅನ್ನೋ ಶಬ್ದವನ್ನ ಅನುವಾದ ಮಾಡಿದ್ದಾರೆ. ಆದ್ರೆ ಇರ್ಬೋದು, ಆದ್ರೆ ಸ್ಥಾಪಿತ ಮತಗಳು ಅಂತ ಬಳಸ್ತಿದ್ರು ಅದಕ್ಕೆ. ನಾವು ಚಿಕ್ಕವರಿದ್ದಾಗಲೂ ಕೂಡ ಇತಿಹಾಸದ ಪುಸ್ತಕ, ಸಮಾಜಶಾಸ್ತ್ರದ ಪುಸ್ತಕದಲ್ಲಿ ಬೌದ್ಧ ಮತ ಮತ್ತು ಜೈನ ಮತಗಳ ಉದಯ ಅಂತಾನೆ ಬರ್ದಿದ್ದಾರೆ ಅಲ್ಲಿ, ಆ ಪುಸ್ತಕದಲ್ಲಿ ಬರ್ದಿದ್ರು. ಹಾಗೆ ಅಂದ್ರೆ ಅವಕ್ಕೆ ಮತ ಅಂತ ಅಂತಿದ್ರು ಸ್ಥಾಪಿತ ಮತಕ್ಕೆ. ಧರ್ಮ ಅನ್ನೋದು ಅದು ವಿಶ್ವಧರ್ಮ ಅಂದ್ರೆ ಅದಕ್ಕೆ ಬೇರೆ ವ್ಯಾಖ್ಯಾನನೇ ಇದೆ. ಅದನ್ನ ಈ ಸಂದರ್ಭದಲ್ಲಿ ಈಗ ಅದಕ್ಕೆ ಅಂದ್ರೆ ಬಹಳ ವಿಶಾಲವಾದ ವ್ಯಾಪ್ತಿ ಆಗುತ್ತೆ, ಸಮಯ ಸಾಕಾಗಲ್ಲ. ಆದ್ರಿಂದ ಇಷ್ಟು ತಿಳ್ಕೊಳ್ಳೋಣ. ವೇದ, ಶಾಸ್ತ್ರ, ಪೌರಾಣ, ನಿಗಮ, ಆಗಮಗಳು ಎಲ್ಲವನ್ನೂ ಕಡೆದ ಬೆಣ್ಣೆ ನಮ್ಮ ಧರ್ಮ ಅನ್ನುವಂತಹ ಮಾತನ್ನ ಬಸವಲಿಂಗ ಶರಣರು ಹೇಳ್ತಾರೆ. ವೇದ, ಶಾಸ್ತ್ರ, ಪೌರಾಣ, ನಿಗಮ, ದಧಿ, ದಧಿ ಅಂದ್ರೆ ಮೊಸರು, ಮಥನದ ನವನೀತ, ಕಡೆದಂತಹ ಬೆಣ್ಣೆ ಅನ್ನುವಂತಹ ಮಾತನ್ನು ಹೇಳ್ತಾರೆ. ಸಾದೇಹದೊಳಿಹ ನಾದ ಬಿಂದು ಕಳೆಗತ್ತಲತ್ತತೀತ. ಇಷ್ಟಲಿಂಗದ ಕುರುಹು ಅದು ಸಾದೇಹದಲ್ಲಿರ್ತಕ್ಕಂಥ ನಾದ ಬಿಂದು ಕಳೆಗೆ ಮೀರಿದಂತಹದ್ದು. ಪರಮಾತ್ಮನ ಕುರುಹು, ಜಗದಗಲ ಮುಗಿಲಗಲವಾದಂತಹ ಪರಮಾತ್ಮನ ಕುರುಹು. ಮೂದೇವರ ಮುತ್ತಯ್ಯನ ಪೊತ್ತು ಸಲಹಿದೆನ್ನದಾತ.
ಭೇದಿಸಲಗಣಿತ ಬ್ರಹ್ಮಾಂಡಗಳ ಧರಿಸಿಹ ಪ್ರಖ್ಯಾತ. ನೋಡಿ, ಬಸವಣ್ಣ ಅಂದ್ರೆ ಕೇವಲ ಮಾದಲಾಂಬಿಕೆ ಮಾದರಸರ ಗರ್ಭದಲ್ಲಿ ಹುಟ್ಟಿದ ಕೇವಲ ವ್ಯಕ್ತಿ ಅಲ್ಲ, ಅವನು ಮಹಾಲಿಂಗದ ಸ್ವರೂಪ. ಅದಕ್ಕೆ ಸಾಕ್ಷಾತ್ಕಾರ ಆದ್ಮೇಲೆ ಬಸವಣ್ಣವ್ರಿಗೊಂದು ಹೆಸರು ಕೊಡ್ತಾರೆ, ಸಂಗನ ಬಸವಣ್ಣ, ಅಂದ್ರೆ ಸನ್ ಆಫ್ ಗಾಡ್ ಅನ್ನುವಂತಹ ಹೆಸರನ್ನ ಕೊಡ್ತಾರೆ. ಅಂತಹ ಬ್ರಹ್ಮಾಂಡಗಳನ್ನ ಧರಿಸಿದ ಮಹಾಲಿಂಗದ ಸ್ವರೂಪವೇ ಬಸವಣ್ಣ ಅಂತ ಹೇಳ್ತಾರೆ. ಭಕ್ತಿಯನ್ನೊಲ್ಲದ, ಇಲ್ಲಿ ಜಂಗಮದ ಸ್ವರೂಪವನ್ನು ಹೇಳ್ತಾರೆ ಮೂರನೇದ್ರಲ್ಲಿ. ಭಕ್ತಿಯನ್ನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ, ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ, ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಘ, ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರುತ್ತುಂಗ. ದೇಶಿಕರಂದ್ರೆ ಜಂಗಮ. ಅಂದ್ರೆ ಭಕ್ತಿಯನ್ನೊಲ್ಲದ ನಿರುಪಾಧಿಕ ಸದ್ಭಕ್ತರಂತರಂಗ. ಭಕ್ತ ನಮ್ಮ ಈ ಲಿಂಗಾಯತ ಧರ್ಮದ ಭಕ್ತಿ ಹೇಗಪ್ಪ ಅಂದ್ರೆ ಮೂಢಭಕ್ತಿ ಅಲ್ಲ, ಅವೈಚಾರಿಕತೆಯಿಂದ ಮಾಡುವಂಥದ್ದಲ್ಲ, ಗೊಡ್ಡು ಸಂಪ್ರದಾಯದ್ದಲ್ಲ, ಅಥವಾ ಏನೋ ಬೇರೆ ತೋರಿಕೆಗಾಗಿ ಮಾಡ್ತಕ್ಕಂತಹ ಅದು ತೋರಿಕೆಯ ಭಕ್ತಿ ಅಲ್ಲ, ಸದ್ಭಕ್ತಿ ಅಂತ ಕರೀತಾರೆ. ಅಂತರಂಗದಲ್ಲಿ ಇಟ್ಟುಕೊಂಡು ಆಚರಣೆ ಮಾಡ್ತಕ್ಕಂಥ ಸದ್ಭಕ್ತಿ ಇದು. ಅಂತ ಸಾಮಾನ್ಯ ಭಕ್ತಿಯನ್ನು ಅಲ್ಲದ, ಭಕ್ತಿಯನ್ನೊಲ್ಲದ ನಿರುಪಾಧಿಕ ಅಂದ್ರೆ ಉಪಮೆಗೆ ಸಿಗಲಾರದಂಥದ್ದು, ಯಾವುದೇ ಪದವಿಗೆ ನಿಲುಕಲಾರದಂಥದ್ದು ಜಂಗಮ ಪದವಿ. ನಿರುಪಾಧಿಕ ಸದ್ಭಕ್ತರಂತರಂಗ, ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ. ಮುಕ್ತಿ ಸೀಮೆಯನ್ನು ಮೆಟ್ಟಿದವರು ಅಂದ್ರೆ ಮುಕ್ತಿಯನ್ನು ಬಯಸೋದಿಲ್ಲ ಅವರು, ಹಾಗೆ ಬದುಕ್ತಕ್ಕಂಥವ್ರು. ಮುಕ್ತಿಯ ಸೀಮೆಯ ಮೆಟ್ಟಿದವರ ಬಹಿರಂಗದಿಷ್ಟಲಿಂಗ, ಯುಕ್ತಿಯಿಂದ ಸದ್ಭಕ್ತಿಯ ಮಾಡುವರ ಅಂಗಲಿಂಗ ಸಂಘ, ಶಕ್ತಿ ಸಮೇತ ವಿರಕ್ತಿಯ ಮಾಡುವ ದೇಶಿಕರುತ್ತುಂಗ. ಅಂದ್ರೆ ಉಪವಾಸ, ತಪಸ್ಸು, ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳ್ಕೊಂಡು ಶಕ್ತಿಯನ್ನು ಕಳ್ಕೊಂಡು ಸಪ್ಪೆಯ ಜೀವನವನ್ನು ನಡೆಸುವವನಲ್ಲ ಜಂಗಮ. ಅವನು ಶಕ್ತಿಯ ಬಳಕೆ ಮಾಡಿಕೊಂಡು ಅದರಲ್ಲೂ ವಿರಕ್ತನಾಗಿ ಬದುಕ್ತಕ್ಕಂಥವನು ಅವನು ಜಂಗಮ, ನಿಜ ಜಂಗಮ ಅನ್ನುವ ಮಾತನ್ನು ಹೇಳ ಅಂಥ ಸ್ಥಿತಿಯನ್ನು ಬಸವಣ್ಣವರು ಬೆಳೆಸ್ಕೊಂಡಿದ್ರು. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ, ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ, ಕುಲ ಛಲ ಮೊದಲಾದಷ್ಟಮದಂಗಳ ನೀಗಿದ ಸುವಿಧಾನಿ, ನೆಲ ಜಲಾಗ್ನಿ ಮರು ತಂಬರಾತ್ಮ ಷಡು ತತ್ವದ ಸುಜ್ಞಾನಿ. ಭಕ್ತಿ ಅನು ಕಲಿಯುಗದೊಳು ಬಸವಣ್ಣ ಕಲಿಯುಗದಲ್ಲೇ ಹುಟ್ಟಿದ್ರು. ಕಲಿಯುಗದಲ್ಲಿ ಭಕ್ತಿ ಇರಂಗಿಲ್ಲ ಅಂತ ಹೇಳ್ತಾರಲ್ಲ, ಆದರೆ ಸಂಪೂರ್ಣ ಭಕ್ತಿಯನ್ನ ಕೃತಾಯುಗದಲ್ಲಿಯೂ ಅಸಾಧ್ಯವಾದ ಭಕ್ತಿಯನ್ನು ಮಾಡಿದ್ರು ಬಸವಣ್ಣವರು ಅಂತ ಹೇಳಿ ಚಾಮರಸ ಬರೀತಾನೆ. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ, ಕಲಿಯುಗದಲ್ಲಿ ಬಿಜ್ಜಳನ ಪ್ರಧಾನ ಮಂತ್ರಿಯಾಗಿ ಕಾಯಕ ನಿರ್ವಹಿಸಿದ್ರು. ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ, ಅಂದ್ರೆ ಏನು ಸಿಂಹಾಸನದ ಕೆಳಗಿದ್ದಂಥ ಅಸಂಖ್ಯಾತ 60 ಕೋಟಿ ವಸ್ತುಗಳನ್ನ, ಮುತ್ತು, ರತ್ನ, ವಜ್ರ, ವೈಡೂರ್ಯ, ಬಂಗಾರವನ್ನ ತೆಗೆದುಕೊಟ್ರು ಬಸವಣ್ಣವರು. ಅದು ಯಾರಿಗೂ ಲಿಪಿ ಅರ್ಥ ಆಗ್ತಿರ್ಲಿಲ್ಲ. ಅಂಥ ಲಿಪಿಯನ್ನ ಓದಿದ್ರು. ಜೊತೆಗೆ ಬರೀ ಬಹಿರಂಗದ ಸಂಪತ್ತನ್ನು ಅಷ್ಟೇ ತೆಗೆದುಕೊಡ್ಲಿಲ್ಲ ಅವರು. ನೆಲ ಜಲಾಗ್ನಿ ಮರುತಂಬರಾತ್ಮ ಷಡು ತತ್ವದ ಸುಜ್ಞಾನಿ, ಷಟಸ್ಥಲ ಮಾರ್ಗವನ್ನು ತೋರಿಸಿಕೊಟ್ರು. ಅದು ಬಹಳ ಮುಖ್ಯ. ಕಲಿಯುಗದೊಳು ಕಲ್ಯಾಣ ಪುರವರಾಧೀಶ್ವರ ಪ್ರಧಾನಿ, ಹಲಬರ ಮಧ್ಯದಿ ಬಿದ್ದ ಲಿಖಿತವ ತೆಗೆದೋದಿದ ಸನ್ಮಾನಿ, ಕುಲ ಛಲ ಮೊದಲಾದ ಅಷ್ಟಮದಂಗಳ ನೀಗಿದ ಸುವಿಧಾನಿ. ಅಷ್ಟಮದವನ್ನು ಗೆದ್ದು ಅವುಗಳನ್ನು ನೀಗಿಕೊಂಡು ಸದ್ಭಕ್ತಿಯ ಮಾರ್ಗದಲ್ಲಿದ್ದರು. ಪ್ರಧಾನಮಂತ್ರಿ ಆದರೂ ಇಷ್ಟೆಲ್ಲ ಸಂಪತ್ತನ್ನು ತೆಗೆಸಿಕೊಟ್ರು, ಅವರು ಮಾತ್ರ ಬಚ್ಚಬರಿಯ ಬಸವನೆಂದರಿಸು ಎಂದೆನಿಸು ಅಂತಾರೆ ಅವರು. ನನ್ನನ್ನು ಕೇವಲ ಬಚ್ಚಬರಿಯ ಬಸವನೆಂದೆನಿಸು ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡ್ತಾರೆ ಬಸವಣ್ಣವ್ರ ಹತ್ರ. ಬಾಗಿದ ತಲೆಯ ಮುಗಿದ ಕೈಯ ಬಸವನಾಗಿರಿಸು ಅಂತ ಕೇಳ್ಕೊಂತಾರೆ. ಅಷ್ಟಮದಗಳನ್ನ ಗೆದ್ದು ಕುಲ ಛಲ ಮೊದಲಾದ ಅಷ್ಟಮದಂಗಳ ನೀಗಿದ ಸುವಿಧಾನಿ, ನೆಲ ಜಲಾಗ್ನಿ ಮರುತಂಬರ ಆತ್ಮ ಷಡು ತತ್ವದ ಸುಜ್ಞಾನಿ. ನೆಲ, ಜಲ, ಅಗ್ನಿ ಅಂದ್ರೆ ಪೃಥ್ವಿ, ತೇಜ, ವಾಯು, ಆಕಾಶ ಅಂತಿರಲ್ಲ, ಅದನ್ನ ಸಾಹಿತ್ಯಾತ್ಮಕವಾಗಿ ಎಷ್ಟು ಚಂದ ಅನ್ಸಿದಾರೆ ನೋಡಿ. ನೆಲ ಜಲಾಗ್ನಿ ಮರು ತಂಬರಾತ್ಮ, ಅಂಬರ ಅಂದ್ರೆ ಆಕಾಶ, ಆತ್ಮ ಅಂದ್ರೆ ಷಟ್ಸ್ಥಲಕ್ಕೆ ಸಂಬಂಧಪಟ್ಟಿದ್ದೀವಿ. ಅದನ್ನ ಬೋಧಿಸಿದಂತಹ, ಅದನ್ನ ತೋರಿಸಿಕೊಟ್ಟಂತಹ ಸುಜ್ಞಾನಿ ಅಂತ ತಿಳ್ಕೊಂಡು ಹೇಳ್ತಾರೆ. ಮುಂದೆ ಹೇಳ್ತಾರೆ, ಭಿನ್ನ ಭಕ್ತಿ ತನಗನ್ಯವೆಂಬ ಸದ್ಭಕ್ತ ದೇಹಿಕಾ ದೇಹಿ, ತನ್ನ ಭಜಿಸಿ ಬಳಿ ಕನ್ಯವ ನರಿಯದ ಸಜ್ಜನ ಜನಮೋಹಿ, ಚಿನ್ನ ಬಣ್ಣದಂತೆರಡರಿಯದ ಶಿವಶರಣರಲ್ಲಿ ಸ್ನೇಹಿ, ಚನ್ನ ವೀರ ಮಹೇಶ ನಿರಂಜನ ಜಂಗಮ ದಾಸೋಹಿ. ಚನ್ನವೀರ ಅನ್ನೋದು ಅವರ ಅಂಕಿತ, ಮೈಲಾರ ಬಸವಲಿಂಗ ಶರಣರ ಅಂಕಿತ ಚನ್ನವೀರ. ಅವ್ರ ಗುರುಗಳು ಹಾಲವರ್ತಿ ಚನ್ನವೀರ ಸ್ವಾಮಿಗಳು ಅಂತ ಹೇಳಿ ಅವರ ಹೆಸರನ್ನೇ ಅಂಕಿತವನ್ನಾಗಿ ಮಾಡ್ಕೊಂಡಿದ್ದಾರೆ. ಭಿನ್ನ ಭಕ್ತಿ ಅಲ್ಲ ಇದು, ತನ್ನನ್ನು ತಾನೇ ಆರಾಧಿಸಿಕೊಳ್ತಕ್ಕಂಥ ಅಹಂ ಗ್ರಹೋಪಾಸನೆ. ಒಂದು ಇಷ್ಟಲಿಂಗ ಬೇರೆ ಅಲ್ಲ, ಪ್ರಾಣಲಿಂಗ ಬೇರೆ ಅಲ್ಲ, ಭಾವಲಿಂಗ ಬೇರೆ ಅಲ್ಲ, ಅವು ಮೂರು ಒಂದೇ ಅನ್ನುವಂತಹ ಭಕ್ತಿ ಮಾರ್ಗವನ್ನು ತೋರಿಸಿಕೊಟ್ಟಂತಹ ಮಹಾಮಹಿಮ ಬಸವಣ್ಣ ಜಂಗಮ ದಾಸೋಹಿ ಅಂತ ತಿಳ್ಕೊಂಡು ಪ್ರಾರ್ಥನೆ ಮಾಡ್ತಾರೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.